ಎಲ್ರಿಗೂ ನಮಸ್ಕಾರ. ಭಾರತ ಕೃಷಿ ಪ್ರಧಾನ ದೇಶ. ಹಸಿರು ಕ್ರಾಂತಿಯ ಬಳಿಕ ಭಾರತದಲ್ಲಿ ಅನೇಕ ಬದಲಾವಣೆಗಳನ್ನ ಕಂಡಿದ್ದೇವೆ. ಕರ್ನಾಟಕದ ಮಟ್ಟಿಗೆ ಬರೋದಾದ್ರೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೃಷಿಯಲ್ಲಿ ಅತಿ ಹೆಚ್ಚು ಬದಲಾವಣೆಗಳನ್ನ ಕಂಡಿತ್ತು. ನಮ್ಮನ್ನ ಆಳಿರುವಂತಹ ಮಹಾರಾಜರುಗಳು, ರಾಜವರ್ಗಗಳು ಕೂಡ ರೈತಾಪಿ ವರ್ಗಕ್ಕೆ ಅವರದ್ದೇ ಆದ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೈಸೂರಿನ ದಿವಾನರಾಗಿದ್ದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರು ಅಗ್ರಿಕಲ್ಚರಲ್ ರೆಸಿಡೆನ್ಷಿಯಲ್ ಶಾಲೆಯನ್ನ ಹೆಬ್ಬಾಳದಲ್ಲಿ ತೆರೆದಿದ್ರು. ಏಷ್ಯಾದ ಪ್ರಪ್ರಥಮ ಕೃಷಿ ಡಿಪ್ಲೊಮೊ ಕಾಲೇಜನ್ನ ಸ್ಥಾಪನೆ ಮಾಡಿರುವಂತಹ ಹೆಗ್ಗಳಿಕೆ ಮೈಸೂರು ಸಂಸ್ಥಾನಕ್ಕೆ ಸಲ್ಲುತ್ತದೆ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕೃಷಿಯಲ್ಲಿ ಅತಿ ಹೆಚ್ಚು ಬದಲಾವಣೆಗಳನ್ನ ತಂದಿದ್ರು. ಈಗಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೃಷಿಯಲ್ಲಿ ಅತಿ ಹೆಚ್ಚು ಬದಲಾವಣೆಗಳನ್ನು ತರಬೇಕು ಅನ್ನುವ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಇವತ್ತು ನಾವು ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆಯ ಮೂಲಕ ಯಾವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ ಮತ್ತು ಈ ಕಾರ್ಯಕ್ರಮಗಳು ರೈತರಿಗೆ ಯಾವ ರೀತಿ ಅನುಕೂಲವಾಗಬಹುದು ಅಂತ ಶ್ರೀಯುತ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರ ಮುಖಾಂತರ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ ಅಮ್ಮ, Thank you.
ಬಡವರ್ಗದ ಜನರ ಕಲ್ಯಾಣವನ್ನ ಗುರಿಯಾಗಿಟ್ಟುಕೊಂಡು ಈ ರೀತಿ ಸರ್ಕಾರವನ್ನ ನೀವು ನಿರ್ಮಾಣ ಮಾಡಿದ್ರಿ, ಅದಕ್ಕೆ ನೀವು ಕೊಟ್ಟಿರುವಂತಹ ಗ್ಯಾರಂಟಿಗಳೇ ಸಾಕ್ಷಿ. ಈ ಬಾರಿಯ ರಾಜ್ಯ ಸರ್ಕಾರದ ಬಜೆಟ್ ನಲ್ಲಿ ಕೃಷಿಗೆ ಸಂಬಂಧಿಸಿದಂತೆ ಯಾವ್ಯಾವ ರೀತಿಯ ಕೊಡುಗೆಗಳನ್ನ ಕರ್ನಾಟಕ ಸರ್ಕಾರ ಕೊಟ್ಟಿದೆ ಅನ್ನೋದಾದ್ರೆ?
ನಾವು ನಿರಂತರವಾಗಿ ಕೃಷಿ ಇಲಾಖೆಗೆ ಇದೇ ಮೊದಲಲ್ಲ, ಸ್ವತಂತ್ರದ ಪೂರ್ವದಿಂದನೂ ಸಹ ಕೃಷಿಗೆ ಪ್ರಾತಿನಿಧ್ಯವನ್ನು ಕೊಟ್ಕೊಂಬಂದಿರತಕ್ಕಂಥದ್ದು ದೇಶದ ಮತ್ತು ರಾಜ್ಯದ ಎಲ್ಲ ಆಡಳಿತ ಸಂದರ್ಭದಲ್ಲಿ ಕೊಟ್ಟಿದೆ. ಒಂದೊಂದು ಸರ್ಕಾರದಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಗಮನ ಹರಿಸಿರ್ತೀವಿ, ಕೆಲವು ಸರ್ಕಾರದಲ್ಲಿ ಸ್ವಲ್ಪ ಸ್ಲೋ ಆಗಿರ್ಬೋದು. ಸೊ ಈ ಮಧ್ಯದಲ್ಲೂ ಸಹ ನಮ್ಮ ಮಹಾರಾಜರ ಕಾಲದಲ್ಲೂ ಸಹ ಕೃಷಿಗೆ ಹೆಚ್ಚು ಒಂದು ಅವಕಾಶವನ್ನು ಮಾಡಿದ್ದಾರೆ. ಈಗೇನಾಗಿದೆ, ಸ್ವಲ್ಪ ಹವಾಮಾನ ವ್ಯತ್ಯಾಸಗಳು ಸಾಕಷ್ಟು ಆಗುತ್ತೆ, ಅದರ ಎಫೆಕ್ಟು ರೈತರ ಮೇಲೂ ಸಹ ಬೆಳೆ ಬೆಳೀತಕ್ಕಂಥದ್ದು ಆಗುತ್ತೆ. ಒಂದಷ್ಟು ಈಗ ವೈಜ್ಞಾನಿಕವಾಗಿ ನಾವು ರೈತರನ್ನ ತೊಗೊಂಡೋಗ್ಬೇಕಾಗತ್ತೆ, ಒಂದಷ್ಟು ಸಮಗ್ರ ಕೃಷಿ ಕಡೆ ತೊಗೊಂಡೋಗ್ಬೇಕಾಗುತ್ತೆ, ಪದ್ಧತಿಗಳನ್ನ ಚೇಂಜ್ ಮಾಡಬೇಕು.
ಸರ್, ಈಗೆಲ್ಲ ಕೃಷಿ ಅಂತ ಬಂದ್ರೆ ಜನರು ಹೆದರ್ಕೊಳ್ಳೋದೇ ಜಾಸ್ತಿ. ಅದೊಂದು ಪ್ರಯಾಸದಾಯಕ ಕೆಲಸ, ತುಂಬಾ ವರ್ಷಗಳು ಹಿಡಿಯುತ್ತೆ, ಈಸಿ ಎಲ್ಲ ಕೃಷಿ ಮಾಡೋದು ಅಂತ ಕೃಷಿ ಬಿಡೋ ಜನಗಳಿದ್ದಾರೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದ ಮೇಲೆ ಏನೆಲ್ಲ ಯೋಜನೆಗಳನ್ನ ಹಮ್ಮಿಕೊಂಡಿದ್ದೀರಾ? ನೀವು ಕೃಷಿ ಸಚಿವರಾದ ಮೇಲೆ ಏನೆಲ್ಲ ಸುಧಾರಣೆಗಳು ಆಗಿದಾವೆ ಅಂತ?
ಕೃಷಿ ರೈತನಿಗೆ ತೊಂದರೆ ಅಂತಲೇ ಅದಕ್ಕೆ ಏನಾಗುತ್ತೆ, ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಕೃಷಿ ರೈತನಿಗೆ ತೊಂದರೆ ಆಗುತ್ತೆ. ಮಳೆ ಜಾಸ್ತಿ ಆದರೂ ಕಷ್ಟ, ಮಳೆ ಕಡಿಮೆ ಆದರೂ ಕಷ್ಟ. ಇದು ಕಾಲದಿಂದ ನಾವು ನೋಡ್ಕೊಂಬಂದಿದ್ದೀವಿ. ಜೊತೆಗೆ ನಾವೊಂದು ಇನ್ಶೂರೆನ್ಸನ್ನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇನ್ನೂವರೆಗೆ ನಾವು ಆ ಇನ್ಶೂರೆನ್ಸನ್ನು ಇಪ್ಪತ್ತು ಲಕ್ಷ ರೈತರಿಗೆ ಹೋಗೋಕ್ಕಾಗಿಲ್ಲ. ಫಿಫ್ಟಿ ಪರ್ಸೆಂಟ್ ರೈತರಿಗೆ ನಾವು ಹೋಗೋಕ್ಕಾಗಿಲ್ಲ. ನಾವು ಎಷ್ಟೆಲ್ಲ ನೈಂಟಿ ಏಯ್ಟ್ ಪರ್ಸೆಂಟು ಸರ್ಕಾರ ದುಡ್ಡು ಕಟ್ತೀವಿ. ಸೊ ಕಳೆದ ಬಾರಿ ಎರಡು ಸಾವಿರ ಐನೂರು ಕೋಟಿ ನಾವು ಇನ್ಸೂರೆನ್ಸ್ ಕೊಟ್ಟಿದ್ವಿ ರೈತರಿಗೆ ಲಾಸ್ ಆದ. ಇದನ್ನೆಲ್ಲ ಉಪಯೋಗಿಸ್ಕೋಬೇಕು ರೈತರು. ಕೃಷಿ ಇಲಾಖೆನ ಸರ್ಕಾರನ ಎಷ್ಟು ಉಪಯೋಗಿಸ್ಕೋತಾರೋ ಅಷ್ಟು ಅನುಕೂಲ.
ಸರ್, ಹಿಂದಿನ ಸರ್ಕಾರ ಇದ್ದಾಗ ಕೃಷಿ ಹೊಂಡದ ಕೆಲಸ ನಿಲ್ಸಿದ್ರು, ಅದನ್ನ ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅದನ್ನ ಮರು ನಿರ್ಮಾಣ ಮಾಡ್ತಾ ಇದ್ದೀರಾ. ಈ ಕೃಷಿ ಹೊಂಡದ ಮಹತ್ವ ಏನು ಅಂತ?
ಕೃಷಿ ಹೊಂಡ ಹಿಂದೆ ಹದಿಮೂರಿಂದ ಹದಿನೆಂಟು ಇದ್ದಾಗ ಪ್ರಾರಂಭ ಮಾಡಿದ್ದು ಸಿದ್ದರಾಮಯ್ಯನವರು, ಆಗಿನ ಕಾಂಗ್ರೆಸ್ ಸರ್ಕಾರ. ಹದಿನೆಂಟರಿಂದ ಇಪ್ಪತ್ತ್ಮೂರು ಅದನ್ನು ನಿಲ್ಲಿಸಿದ್ರು. ಈಗ ನಾವು ಮತ್ತೆ ಪ್ರಾರಂಭ ಮಾಡಿದ್ದೀವಿ. ಮೊದಲು ನೂರ ನಾಲ್ಕು ನೂರ ಐದು ತಾಲೂಕಿಗೆ ಮಾತ್ರ ಸೀಮಿತ ಆಯಿತು. ಈಗ ನಾವು ಇನ್ನೂರ ಇಪ್ಪತ್ತ್ನಾಲ್ಕು ಕೃಷಿ ಹೊಂಡ ಮಾಡ್ತೀವಿ. ಕೃಷಿ ಹೊಂಡ ಉದ್ದೇಶ ಏನಪ್ಪ ಅಂದರೆ, ಯಾವ್ದಾರ ಮಳೆ ಬಂದು ಬೆಳೆ ಹಾಕಿ ಮಳೆ ಕೊನೆಯಲ್ಲಿ ಬೆಳೆ ನಮ್ಮ ಕೈ ಸಿಗೋ ಟೈಮ್ನಲ್ಲಿ ನೀರು ತೊಂದರೆ ಆದರೆ ಆ ಶೇಖರಣೆ ಆಗಿರ್ತಕ್ಕಂಥ ನೀರನ್ನು ಉಪಯೋಗಿಸಿ ಕೊನೆಯ ಸ್ಟೇಜಲ್ಲಿ ಬೆಳೆನ ಲಾಸ್ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು. ಕೃಷಿ ಹೊಂಡಕ್ಕೆ ಟಾರ್ಪಲ್ ಕೊಡ್ತೀವಿ ಮತ್ತು ಸುತ್ತ ಫೆನ್ಸಿಂಗ್ ಮಾಡ್ತೀವಿ, ಡೀಸೆಲ್ ಪಂಪ್ ಕೊಡ್ತೀವಿ. Fifty percent sixty percent S C S ಟಿಗೆ ಜಾಸ್ತಿ ಇರುತ್ತೆ, ಜನರಲ್ ಕಡಿಮೆ ಇರುತ್ತೆ, ಸಬ್ಸಿಡಿ ಇರುತ್ತೆ. ಈ ಕೃಷಿ ಹೊಂಡದಲ್ಲಿ ಕೆಲವೊಮ್ಮೆ ನಾವು ಅನೇಕ ಹಿಂದಿನ ಎಕ್ಸ್ಪೀರಿಯೆನ್ಸು, ಮಕ್ಕಳುಗಳಿರ್ಬೋದು ದೊಡ್ಡವರಿರ್ಬೋದು, ಸ್ವಲ್ಪ ಜಾರಿ ಬಿದ್ದು ಸಾವಾಗಿರೋ ಎಲ್ಲ ಇತಿಹಾಸಗಳಿದೆ. ನಾವೀಗ ಫೆನ್ಸು ಮಸ್ಟ್ ಆ್ಯಂಡ್ should ಮಾಡಿದ್ವಿ. ಅದನ್ನು ಅಲ್ಲಿಯ ರೈತರು ಎಚ್ಚರಿಕೆ ವಹಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಸರ್, ಈಗ ಪ್ರಕೃತಿ ವಿಕೋಪಗಳಾದಂತಹ ಸಂದರ್ಭದಲ್ಲಿ ರೈತರ ಬೆಳೆಗಳು ಸಾಕಷ್ಟು ಹಾನಿಯಾಗೋ ಸಂದರ್ಭಗಳು ಇರ್ತವೆ. ಇಂತಹ ಸಂದರ್ಭಗಳಲ್ಲಿ ಸರ್ಕಾರದಿಂದ ಅವರಿಗೆ ಯಾವ್ಯಾವ ಸವಲತ್ತುಗಳು ದೊರೆಯಬಹುದು?
N D R F, S D R F ಅಂತಿದೆ. ಸ್ಟೇಟಿಂದ ಕೊಡೋದು, ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಂದ ಕೊಡ್ತಕ್ಕಂಥದ್ದು ಇದೆ. ಅದನ್ನು ಮೀರಿ ಕೆಲವೊಮ್ಮೆ ಅದರಲ್ಲಿ ಭಾಳ ಕಡಿಮೆ ಪ್ರಮಾಣದ ಸಹಾಯ ಇರುತ್ತೆ ರೈತರಿಗೆ. ಅದಕ್ಕೋಸ್ಕರ ನಾವು ಇನ್ಸೂರೆನ್ಸನ್ನು ಇಂಟ್ರೊಡ್ಯೂಸ್ ಮಾಡಿರೋದು. ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಎರಡೂ ನಲವತ್ತೊಂಬತ್ತು ನಲವತ್ತೊಂಬತ್ತು forty nine forty nine percent ನಾವು ಕಟ್ತೀವಿ. ಇನ್ನು ಎರಡು ಪರ್ಸೆಂಟ್ ಮಾತ್ರ ರೈತರು ಪ್ರೀಮಿಯಮ್ನ ಫಿಲಪ್ ಮಾಡೋದು. ಕಳೆದ ಬಾರಿ ಇಪ್ಪತ್ತೈದು ಲಕ್ಷದ ರೈತರು ರಿಜಿಸ್ಟ್ರ್ ಮಾಡಿದರು. ಎರಡೂವರೆ ಸಾವಿರ ಕೋಟಿ ಅವರಿಗೆ ಬೆಳೆ ನಷ್ಟದಿಂದ ಇನ್ಸೂರೆನ್ಸ್ ಮೂಲಕ ಕ್ಲೈಮನ್ನು ನಾವು ಕೊಡ್ಸೋಕ್ಕೆ ಪ್ರಯತ್ನ ಮಾಡಿ ಸಕ್ಸಸ್ ಆಗಿದ್ದೀವಿ. ಈ ವರ್ಷವೂ ಸಹ ಇಪ್ಪತ್ತ್ಮೂರು ಲಕ್ಷ ಈಗಾಗಲೇ ಕಳೆದ ಬಾರಿ ಆಗಿ ಅದನ್ನು ಸಹ ಇದಾಗ್ತೀವಿ. ತೊಗರಿ ಲಾಸಲ್ಲಿ ಹೆಚ್ಚು ಕಡಿಮೆ ಐನೂರು ಕೋಟಿ ಗುಲ್ಬರ್ಗ ಜಿಲ್ಲೆನಲ್ಲೇ ಪ್ರೀಮಿಯಮ್ನ ತೊಗೊಂಡಿದ್ದಾರೆ. ಅಲ್ಲೂ ಈಗ ಮೊನ್ನೆ ಒಂದಷ್ಟು ಪ್ರೀಮಿಯಮ್ ಇದೆ ಕಟ್ತಾ ಇದ್ದವರಿಗೆ, ರಿಜಿಸ್ಟ್ರ್ ಮಾಡದೇ ಇದ್ದವ್ರಿಗೆ, ಇನ್ಸೂರೆನ್ಸ್ ತಗೊಳ್ಳದೇ ಇದ್ದವ್ರಿಗೆ ಏನು ಮಾಡೋದು ನಾವು? ಅದಕ್ಕೋಸ್ಕರ ಪ್ರತಿ ವರ್ಷ ನಾವು ಒಂದು ವೆಹಿಕಲ್ ಬಿಟ್ಟು ಅನೌನ್ಸ್ ಮಾಡ್ತೀವಿ, ಪಾಂಪ್ಲೆಟ್ ಹಾಕ್ತೀವಿ, ಇಲಾಖೆಯಿಂದ ಮೈಕ್ ಇಟ್ಕೊಂಡು ಅನೌನ್ಸ್ ಮಾಡ್ತೀವಿ, ಗ್ರಾಮ ಪಂಚಾಯತಿನಲ್ಲಿ ಗ್ರಾಮ ಸಭೆಯಲ್ಲೇ ಹೇಳಿ ಅಂತ ಹೇಳ್ತೀವಿ. ಸಂಬಂಧಪಟ್ಟಂಥ ಎಲ್ಲ ಇಲಾಖೆಯರಿಗೆ, ಜಿಲ್ಲಾ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಈ ಒಂದು ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಹೇಳ್ತೀವಿ. ಇನ್ನೂ ಸಹ ದೊಡ್ಡ ಅನ್ ಪ್ರಮಾಣಕ್ಕೆ ರೈತರು ಹೊಂದಿಕೆ ಆಗ್ತಾಯಿಲ್ಲ. ನೂರೈವತ್ತು ಕಟ್ಟಿ ಲಾಸ್ ಆದರೂ ತೊಂದರೆ ಇಲ್ಲ, ಆದರೆ ಅದು ಬರದೇ ಇದ್ದಾಗ ಅವ್ರಿಗೆ ಇಪ್ಪತ್ತು ಸಾವಿರ ಬರುತ್ತಲ್ಲ, ಅದಕ್ಕೆ ಖುಷಿ ಪಡಬೇಕು. ನಾವು ವೆಹಿಕಲ್ ಇನ್ಸೂರೆನ್ಸ್ ಮಾಡ್ತೀವಿ, ಹೆಲ್ತ್ ಇನ್ಸೂರೆನ್ಸ್ ಮಾಡ್ತೀವಿ. ನಾವು ಅದನ್ನು ಆಕ್ಸಿಡೆಂಟ್ ಆಗಲಿ ಅಂತ ಮಾಡಲ್ಲ, ಆದಾಗ ಉಪಯೋಗಿಸ್ಕೊಳಕ್ಕೆ ಮಾಡ್ತೀವಿ. ಆ ಥರ ಈ ಕೃಷಿ ಇನ್ಸೂರೆನ್ಸ್ನು ಮಾಡಿದ್ರೆ ಇನ್ನು ಮುಂದೆ ಭಾಳ ಅನುಕೂಲ ಆಗುತ್ತೆ.
ಸರ್, ರೈತರಿಗೆ ಸರ್ಕಾರದಿಂದ ಯಾವೆಲ್ಲ ಸವಲತ್ತುಗಳು ಸಿಗ್ತಾ ಇದೆ ಅಂತ ಅನ್ನೋ ಮಾಹಿತಿ ಕೊಟ್ರಿ. ಈಗ ರೈತ ಸಂಪರ್ಕ ಕೇಂದ್ರದ ಬಗ್ಗೆ ಏನಾದರೂ ತಿಳ್ ತಿಳಿಸ್ಕೊಡ್ಬಹುದಾ?
ಈಗ ರೈತ ಸಂಪರ್ಕ ಕೇಂದ್ರ ತಾಲೂಕಿನಲ್ಲಿ ಒಂದು ಎ ಡಿ ಆಫೀಸ್ ಇರುತ್ತೆ, ಜಿಲ್ಲಾ ಮಟ್ಟದಲ್ಲಿ ಜೆ ಡಿ ಆಫೀಸ್ ಇರುತ್ತೆ. ಆದರೆ ಪ್ರತಿ ಹೋಬಳಿ ಹಂತದಲ್ಲಿ ನಾವು ರೈತ ಸಂಪರ್ಕ ಕೇಂದ್ರ ಅಂತ ಮಾಡಿರ್ತೀವಿ. ಅದು ಈ ರಾಜ್ಯದಲ್ಲಿ ಏಳ್ನೂರ ನಲವತ್ತೆರಡು ರೈತ ಸಂಪರ್ಕ ಕೇಂದ್ರಗಳಿದೆ. ಆ ರೈತ ಸಂಪರ್ಕ ಕೇಂದ್ರದಲ್ಲಿ ಎಲ್ಲೆಲ್ಲಿ ಏನೇನು ಸೌಲಭ್ಯ ನಮ್ಮ ಇಲಾಖೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಿಗುತ್ತೆ, ಯೂನಿವರ್ಸಿಟಿಯಿಂದ ಏನು ಸೌಲಭ್ಯವನ್ನು ಪಡ್ಕೋಬೋದು, ಪ್ರತಿಯೊಂದು ವಿಚಾರ ಮಾಹಿತಿ ಇರುತ್ತೆ. ಅಲ್ಲಿ ಗೊಬ್ಬರ, ಬೀಜ, ಔಷಧಿ ಎಲ್ಲವೂ ಸಿಗುತ್ತೆ. ಪ್ರತಿ ಒಂದು ಸೌಲಭ್ಯನೂ ರೈತ ಸಂಪರ್ಕ ಕೇಂದ್ರಕ್ಕೆ ಹೋದರೆ ಯಾವ ವಿಚಾರನೂ ಅಲ್ಲಿ ತಿಳ್ಕೊಳ್ಳೋಂಥ ಅವಕಾಶಗಳಿರುತ್ತೆ. ಅದನ್ನು ಎಲ್ಲ ರೀತಿ ಸ್ಟ್ರೆಂಥನ್ ಮಾಡಿದ್ದೀವಿ, ಎಲ್ಲ ಮಾಹಿತಿಯನ್ನು ಕೊಡುವಂಥ ಒಂದು ಅವಕಾಶವನ್ನು ಮಾಡಿದ್ದೀವಿ. ಅಧಿಕಾರಿಗಳಿದ್ರೇ ಅಲ್ವಾ ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು ನಾನು ಸಚಿವನಾದ ಮೇಲೆ ಸೊ ಒಂದು ಸಾವಿರ ಈ ಇಲಾಖೆಯಲ್ಲಿ ಸೊ ಐವತ್ತೇಳು ಪರ್ಸೆಂಟು ನೇಮಕಾತಿ ಕೊರತೆ ಇತ್ತು. ಅದನ್ನು ಇವತ್ತು ಒಂದು ಸಾವಿರ ಎರಡೂವರೆ ಸಾವಿರದ ಮೇಲೆ ನೇಮಕಾತಿ ಮಾಡಬೇಕಾಯಿತು. ಒಂದು ಸಾವಿರನ ನೇಮಕಾತಿಗೆ ನಾವು ಈಗಾಗಲೇ ಅನುಮತಿ ಕೊಟ್ಟಿದ್ದೀವಿ. ಜೊತೆಗೆ ಏಳ್ನೂರು ಜನಕ್ಕೆ ನಾವು ಪ್ರಮೋಷನ್ ಕೊಟ್ಟಿದ್ದೀವಿ. ಈ ಥರ ರೈತ ಸಂಪರ್ಕ ಕೇಂದ್ರವನ್ನು taluk agriculture officer A D ಅಂತ ಇರ್ತೀವಿ, assistant director, deputy director, joint director office ಎಷ್ಟು ಸಾಧ್ಯನೋ ಅಷ್ಟೂ ಸಹ ಮಾಹಿತಿ ಮತ್ತು ಸ್ಥಳ ವೀಕ್ಷಣೆ ಮಾಡ್ತಕ್ಕಂಥದ್ದು, ರೈತರ ಜೊತೆ ಸಂಪರ್ಕ ಇರುವಂಥ ಒಂದು ರೀತಿಯಲ್ಲಿ ಅವರಿಗೆ ಸರ್ಕಾರ ನಿರ್ದೇಶನ ಮಾಡಿದೆ.
ಸರ್, ಕಳಪೆ ಬೀಜ ಪೂರೈಕೆಯಿಂದ ನಷ್ಟಕ್ಕೊಳಗಾಗಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ರೈತರು ತುಂಬಾ ಇದ್ದಾರೆ. ನಿಮ್ಮ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ, ನೀವು ಕೃಷಿ ಕೃಷಿ ಸಚಿವರಾದ ಮೇಲೆ ಒಳ್ಳೆ ಗುಣಮಟ್ಟದ ಬೀಜ ಸರಬರಾಜು ಬಗ್ಗೆ ಏನಾದರೂ ಕ್ರಮ ಕೈಗೊಂಡಿದ್ದೀರಾ?
ನಾವು ಅದ್ರ ಬಗ್ಗೆ ಹೆಚ್ಚಿನ ಕ್ರಮ ತಗೊಂಡು ಹೆಚ್ಚಿನ ಜವಾಬ್ದಾರಿಯನ್ನು ಬೀಜ ನಿಗಮಕ್ಕೆ ಕೊಟ್ಟು, ಬಹುಶಃ ನಾನು ಸಚಿವನಾದ ಮೇಲೆ ಎರಡು ವರ್ಷದಲ್ಲಿ ಕಳಪೆ ಬೀಜ ಸಪ್ಲೈ ಅನ್ನೋದನ್ನು ಎಲ್ಲೂ ಕಂಪ್ಲೇಂಟನ್ನು ನೋಡಲಿಕ್ಕೆ ಅವಕಾಶ ಆಗಿಲ್ಲ, ಅವಕಾಶ ಕೊಟ್ಟಿಲ್ಲ. ಕಳೆದ ಬಾರಿನೂ ನಾವು ಈ ಬಾರಿನೂ ಮುಂಗಾರಿಗೆ ಎಂಟೂವರೆ ಲಕ್ಷ ಕ್ವಿಂಟಾಲು ಬಿತ್ತನೆ ಬೀಜ ಕೊಟ್ಟಿದ್ದೀವಿ. ಸೊ ಹಿಂಗಾರು ಇದಕ್ಕೆ ಐದೂವರೆ ಲಕ್ಷ ಕೊಟ್ಟಿದ್ದೀವಿ. ಒಟ್ಟು ಹದಿನಾಲ್ಕು ಲಕ್ಷ ಟನ್ನನ್ನು ನಾವು ಬೀಜ ಬಿತ್ತನೆ ಕೊಟ್ಟಿದ್ದೀವಿ. ಅದನ್ನು ಬಹುಶಃ ರೈತರಿಂದನೇ ರೈತರಿಗೆ ಕೊಟ್ಟು ರೈತರ ಬೀಜವನ್ನು ಉತ್ಪಾದನೆ ಮಾಡಿ ಅದನ್ನು ತಗೊಂಡು ಸರ್ಟಿಫಿಕೇಟ್ ಮಾಡಿ ಸರ್ಟಿಫಿಕೇಷನ್ ಮಾಡಿ ಆಮೇಲೆ ವಿತರಣೆ ಮಾಡಿರ್ತಕ್ಕಂಥದ್ದು. ನಮ್ಮ ಇಲಾಖೆ ಸಂಪೂರ್ಣವಾಗಿ ರೈತರಿಗೆ ಈ ಮುಂಗಾರು, ಹಿಂಗಾರು, ಪೂರ್ವ ಮುಂಗಾರಿನಲ್ಲಿ ಏನೇನು ಯಾವ್ಯಾವ ಭಾಗದಲ್ಲಿ ಬೆಳೀತಾರೋ ಆ ಎಲ್ಲ ಬೆಳೀತಕ್ಕಂಥ ರೈತರಿಗೆ ಅವಶ್ಯಕತೆ ಇರ್ತಕ್ಕಂಥ ಬೀಜವನ್ನು ಸರ್ಟಿಫೈ ಮಾಡಿ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಬೆಂಬಲ ಬೆಲೆ ವಿಚಾರಕ್ಕೆ ಬರೋದಾದ್ರೆ ರೈತರಿಗೆ ನ್ಯಾಯ ಸಿಕ್ಕಿದಕ್ಕಿಂತ ಅನ್ಯಾಯ ಆಗಿದ್ದೇ ಹೆಚ್ಚು. ಬೆಂಬಲ ಬೆಲೆ ಸರಿಯಾಗಿ ಸಿಗ್ತಾ ಇಲ್ಲ ನಾನು ಬೆಳೆದಿರೋ ಬೆಳೆಗೆ ಅಂತ ಹೇಳಿ ಪ್ರತಿ ಸಾರಿ ರೈತರು ಅಹವಾಲನ್ನ ಇಡ್ತಾನೆ ಇರ್ತಾರೆ. ನಿಮ್ಮ ಸರ್ಕಾರ ಅಥವಾ ನೀವು ಕೃಷಿ ಸಚಿವರಾದ ಮೇಲೆ ರೈತರು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸಿಗೋ ಹಾಗೆ ಮಾಡೋದ್ರಲ್ಲಿ ಯಾವ್ಯಾವ ರೀತಿ ಕ್ರಮಗಳನ್ನ ಕೈಗೊಂಡಿದ್ದೀರಾ?
ಬ್ರಿಟಿಷ್ ಕಾಲದಿಂದನೂ ರೈತರಿಗೆ ಇದು ಕಾಡ್ತಾ ಇರ್ತಕ್ಕಂಥ ದೊಡ್ಡ ಸಮಸ್ಯೆ. ಮಾರ್ಕೆಟ್ ವ್ಯವಸ್ಥೆಯಲ್ಲಿ ಮಧ್ಯವರ್ತಿಗಳಿಗೆ ಹೆಚ್ಚು ಕೆಲವು ಟೈಮ್ ಲಾಭ ಆಗುತ್ತೆ, ಕೆಲವು ಟೈಮು ಬೆಳೆ ಕೈ ಬರೋದಕ್ಕೆ ಮೊದಲೇ ಹೋಗಿ ಒಂದಷ್ಟು ದುಡ್ಡನ್ನು ಕೊಟ್ಟು ಅಥವಾ ಸಾಲ ಮಾಡ್ಕೊಂಡು ಭಾಳ ಕಡಿಮೆ ಇದರಲ್ಲಿ ಖರೀದಿ ಮಾಡ್ಕೊಂಡು ಏಜೆನ್ಸಿಯವರು ನಂತರ ಅವರು ಮಾರ್ಕೆಟಿಗೆ ಬಿಡ್ತಕ್ಕಂಥದ್ದು, ಇದೆಲ್ಲ ಇಂಟರ್ನೆಸ್ ಸಿಕ್ಕಾಪಟ್ಟೆ ಜನರಿಗೆ ಪ್ರಾಬ್ಲಮ್ ಇದೆ. ನಾವು ಸಾಕಷ್ಟು ಜನರಿಗೆ ಹೇಳಿದ್ದೀವಿ, ಮಾರ್ಕೆಟ್ ವ್ಯವಸ್ಥೆನಲ್ಲೂ ಸಹ ರೇಟನ್ನು ನಿಯಂತ್ರಣ ಮಾಡ್ತಕ್ಕಂಥದ್ರಲ್ಲಿ ಸೊ ಅದನ್ನು ನಾವು ಭಾಳ ಎಚ್ಚರಿಕೆಯಿಂದ ವಹಿಸ್ತಕ್ಕಂಥ ಕೆಲಸ ಮಾಡೋದ್ರ ಜೊತೆಗೆ ಈ ರಾಷ್ಟ್ರದಲ್ಲಿ ಈ ಬೆಂಬಲ ಬೆಲೆ ತೀರ್ಮಾನ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಅಧಿಕಾರ. ಸೊ ನಮ್ಮ ರಾಜ್ಯದಿಂದ ನಾವು ಕಟ್ತಕ್ಕಂಥ ಟ್ಯಾಕ್ಸ್ ಮೂಲಕ ಎಲ್ಲ ರಾಜ್ಯಕ್ಕೂ ಅವರು ಇಂಥದ್ದು ಒಂದಷ್ಟು ಯೋಜನೆಗಳು ಅವರಿಂದನೇ ಕೊಡ್ತಕ್ಕಂಥ ಪದ್ಧತಿಗಳು ನಾವು ಮೊದಲಿಂದನೂ ಸ್ವತಂತ್ರ ಪೂರ್ವದಿಂದನೂ ಬಂದಿದೆ. ಹಾಗಾಗಿ ಈ ಒಂದು ನಾವೇನು ಬೆಂಬಲ ಬೆಲೆ ಅಂತೀವಿ, ಅದು ಇಪ್ಪತ್ತ್ಮೂರು ಬೆಳೆಗಳಿಗೆ ರಾಷ್ಟ್ರೀಯ ಇದರಲ್ಲಿ ನಮ್ಮ ಏನು ಬೆಲೆ ನಿಯಂತ್ರಣ ಆಯೋಗ ಇರುತ್ತಲ್ಲ, ಅವರು ಸಮೀಕ್ಷೆ ಮಾಡಿ ಸೊ ಕೊಟ್ಟಿರ್ತಾರೆ. ಅದರ ಆಧಾರದ ಮೇಲೆ ನಾವು ಮಾರ್ಕೆಟ್ ಬೆಲೆ ಅದಕ್ಕಿಂತ ಕಡಿಮೆ ಆದಾಗ ನಾವು ಇಂಟರ್ವ್ಯೂನ್ ಹಾಕ್ತೀವಿ. ಈಗ ನಾವು ರಾಗಿಗೆ ಎರಡು ಸಾವಿರ ಅಂತ ಹೇಳಿರ್ತೀವಿ, ಸಾವಿರದ ಏಳ್ನೂರು ಮಾರ್ಕೆಟ್ ಬಂದ ತಕ್ಷಣವೇ ನಾವು ಖರೀದಿ ಮಾಡಬೇಕು ಅಂತ ನಾವು ಇಲ್ಲಿಂದ ಪ್ರಪೋಸಲ್ ಕಳಿಸ್ತೀವಿ. ಅವ್ರು ಅಲ್ಲಿಂದ ಇಷ್ಟು ಖರೀದಿ ಮಾಡಲಿಕ್ಕೆ ನಮಗೆ ರಾಜ್ಯದಲ್ಲೇ ಉಪಯೋಗಿಸ್ಕೊಳ್ಳೋದ ಸ ಎಷ್ಟಿರುತ್ತೆ ಮತ್ತು ಅವರು ತಗೊಳ್ಳಿಕ್ಕೆ ಅವಕಾಶ ಇದ್ದರೆ ಅಷ್ಟನ್ನು ನಾವು ನಿಗದಿ ಮಾಡ್ತೀವಿ. ಮತ್ತು ಅದು ನಾವು ಕಳೆದ ವರ್ಷ ಎಷ್ಟು ತೊಗೊಂಡಿದ್ದೀವಿ, ಜನ ಎಷ್ಟು ಕೊಡೋಕ್ಕೆ ಸಾಧ್ಯತೆ ಇದೆ, ಇವೆಲ್ಲ ನಮ್ಮ ಹತ್ರ ದಾಖಲೆಗಳಿರ್ತವೆ. ಅದರ ಆಧಾರದ ಮೇಲೆ ನಾವು ಮಾಡ್ತೀವಿ. ಈ ಥರ ನಾವು ಯಾವ್ಯಾವ ಸಂದರ್ಭದಲ್ಲಿ ಬೆಳೆ ನಷ್ಟ ಆಗುತ್ತೆ, ಕಡಿಮೆ ಆಗುತ್ತೆ, ರೇಟು ಮಾರ್ಕೆಟಲ್ಲಿ ಸಿಗಲ್ಲ, ಸೊ ಅವ್ರಿಗೆ ತೊಂದರೆ ಆಗುತ್ತೆ, ಆ ಟೈಮ್ನಲ್ಲಿ ನಾವು ಬೆಂಬಲ ಬೆಲೆಗೆ ಇದಾಗ್ತೀವಿ. ಅದನ್ನು ನಾನೇ ಆ ಒಂದು ಸಮಿತಿಗೆ, ಸಬ್ ಕಮಿಟಿಗೆ ಅಧ್ಯಕ್ಷ ಇದ್ದೀನಿ. ಸೊ ನಮ್ಮ ಎಚ್ ಕೆ ಪಾಟೀಲು ಮತ್ತು ನಮ್ಮ ರಾಜಣ್ಣವ್ರು ಇರ್ಬೋದು, ಶಿವಾನಂದ ಪಾಟೀಲು, ನಮ್ಮ ಫುಡ್ ಮಿನಿಸ್ಟ್ರು, ಅವರೆಲ್ಲರೂ ಮೆಂಬರ್ ಇದ್ದಾರೆ. ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ ಆಗುವಾಗ.
ಸರ್, ರೈತರಿಗೆ ಇಷ್ಟೆಲ್ಲ ಸವಲತ್ತುಗಳನ್ನ ಕೊಟ್ಟಿದ್ದೀರಿ ಅಂತ ನೀವು ಇಷ್ಟೊತ್ತು ತನಕ ಇದರ ವಿವರಗಳನ್ನ ಕೊಟ್ರಿ. ರೈತರಿಗೆ ಸರಳವಾಗಿ ಇದೆಲ್ಲ ಮಾಹಿತಿಗಳು ಸಿಗಬೇಕು ಅಂತಂದ್ರೆ ಅವರು ಯಾವ ರೀತಿ ಸಂಪರ್ಕ ಮಾಡಬೇಕು?
ಈಗ ಸಂಪರ್ಕ ಕೇಂದ್ರಗಳು ನಮಗೆ ರೈತ ಸಂಪರ್ಕ ಕೇಂದ್ರ ಅಂತ ಹೇಳ್ದು, ಅಗ್ರಿಕಲ್ಚರ್ ಅಡಿಷನಲ್ ಡೈರೆಕ್ಟರ್ ಇರ್ತಾರೆ. ಅಷ್ಟೆಲ್ಲ ಮೀರಿ ಅವರು ಜಮೀನು ಹತ್ರ ಇರ್ತಾರೆ ಅಥವಾ ಹೋಗ್ಲಿಕ್ಕಾಗಲ್ಲ ಆಫೀಸ, ನೇರವಾಗಿ ಒಂದು ಫೋನ್ ಮಾಡಿ ಅವರು ಮಾಹಿತಿಯನ್ನು ಏನು ಸೌಲಭ್ಯ, ಸಮಸ್ಯೆಗೆ ಪರಿಹಾರ ಏನು ಎಲ್ಲವನ್ನು ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದು ಮೊದಲು ನಾನು ಬರೋದಕ್ಕಿಂತ ಮೊದಲು ಎಂಟು ಟೋಲ್ ನಂಬರ್ ಇತ್ತು. ಒಂದೊಂದು ಸಮಸ್ಯೆಗೆ ಒಂದೊಂದು ನಂಬರ್ಗೆ ಫೋನ್ ಮಾಡಿ ತಿಳ್ಕೋಬೇಕಾಗಿತ್ತು. ಅದು ನನಗೆ ಸರಿ ಅನ್ನಿಸ್ಲಿಲ್ಲ. ನಮ್ಮ ಅಧಿಕಾರಿಗಳ ಜೊತೆ ಎಲ್ಲ ಚರ್ಚೆ ಮಾಡಿ ನಮ್ಮ ಅವತ್ತಿದ್ದ ಸೆಕ್ರೆಟ್ರಿಗಳು, ಕಮಿಷನರು, ಡೈರೆಕ್ಟ್ರುಗಳ ಹತ್ರ ಎಲ್ಲ ಒಂದೇ ಒಂದು ಕರೆ, ರೈತ ಕರೆ ಕೇಂದ್ರ ಅಂತ ಮಾಡಿದ್ಮೇಲೆ ಒಂದೇ ನಂಬರ್ಗೆ ಕರೆ ಮಾಡಿದ್ರೆ ಅಲ್ಲಿ ಅವರು ಏನು ಸಮಸ್ಯೆ ಹೇಳ್ತಾರೆ, ರಿಜಿಸ್ಟ್ರ್ ಮಾಡಿ ಅವ್ರಿಗೆ ಸಲಹೆಯನ್ನು ಕೊಡಬೇಕು. ಮತ್ತು ಅದು ಏನಾದರೂ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇದ್ದರೆ ನಮ್ಮ ಯಾರು ರಿಸೀವ್ ಮಾಡಿರ್ತಾರೆ ಫೋನ್ನ, ಅವರು ಆ ತಾಲೂಕಿನ ಆ ಜಿಲ್ಲೆಯ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರೆ ಅವರು ಅಲ್ಲಿ ಅದನ್ನು ಸಾರ್ಟ್ ಔಟ್ ಮಾಡೋ ಥರ ಒಂದು ಸಿಸ್ಟಮ್ನ ತಂದಿದ್ದೀವಿ. ಅದು ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಅದೀಗಾಗಲೇ ಅದು ಒಂದೇ ಒಂದು ನಂಬರ್ಗೆ ಇಡೀ ರಾಜ್ಯದ ರೈತರು ನಮ್ಮ ಕೃಷಿ ಇಲಾಖೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಯನ್ನು ಅವರು ಕೇಳ್ಕೊಂಡು ತಿಳ್ಕೊಂಡು ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಬಹುಶಃ ಅದೆಲ್ರಿಗೂ ಈಗಾಗಲೇ ಭಾಳಷ್ಟು ನಂಬರ್ಗೆ ಗೊತ್ತಾಗಿದೆ. ಆದರೂ ಮತ್ತೊಂದು ಸಾರಿ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದು ಈ ನಂಬರ್ಗೆ ಕರೆ ಮಾಡಿದ್ರೆ ಯಾವುದೇ ಅವರಿಗೆ ಯೂನಿವರ್ಸಿಟಿ ವಿಚಾರ ಇರ್ಬೋದು, ಸರ್ಕಾರದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೈತ ಸಂಪರ್ಕ ಕೇಂದ್ರ ಇರ್ಬೋದು, ಸೊ ಯಾವುದೇ ವಿಚಾರವನ್ನು ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳ ವಿಚಾರ ಇರ್ಬೋದು, ಅಥವಾ ಅವರ ಭೂಮಿನಲ್ಲಿ ಆಗ್ತಕ್ಕಂಥ ಬೆಳೆಯ ವ್ಯತ್ಯಾಸದ ಬಗ್ಗೆ ಇರ್ಬೋದು, ಎಲ್ಲವನ್ನೂ ಅಲ್ಲಿ ಮಾಹಿತಿ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಮಾಡ್ತಾ ಇದ್ವಿ. ಈ ರೈತ ಕರೆ ಕೇಂದ್ರನ ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಸೊ ಹೆಚ್ಚು ಟೆಕ್ನಾಲಜಿನ ಉಪಯೋಗಿಸ್ಕೊಳ್ಳಿಕ್ಕೋಸ್ಕರ ಈ ಇದರ ಉಪಯೋಗ ಆಗುತ್ತೆ. ರೈತರು ಈ ಬರೀ ಸಬ್ಜೆಕ್ಟ್ ತಿಳ್ಕೊಳ್ಳೋದಕ್ಕೆಲ್ಲ ಮುಂದಿನ ಟೆಕ್ನಾಲಜಿ ಬಗ್ಗೆಯೂ ಸಹ ಬೆಳೆಯತಕ್ಕಂಥದ್ದಕ್ಕೆ ಅದನ್ನು ಈ ಕರೆ ರೈತ ಕರೆ ಕೇಂದ್ರದ ಮೂಲಕ ರೈತರು ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದನ್ನು ಸಾಮಾನ್ಯ ರೈತರಿಗೆ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ. ಈಗಾಗಲೇ ಆ ಲೈನಲ್ಲಿ ಭಾಳಷ್ಟು ಜನ ರೈತರು ಉಪಯೋಗಿಸ್ಕೋತಾ ಇದ್ದಾರೆ. ಇನ್ನೂ ಎಲ್ಲ ರೈತರು ಸಹ ಅದರ ಉಪಯೋಗವನ್ನು ಪಡ್ಕೋಬೇಕು ಅಂತ ನಮ್ಮ ಆಸೆ.
ಸರ್, ರೈತರಿಗೆ ನಿಮ್ಮ ಸರ್ಕಾರದ ಆಡಳಿತದಲ್ಲಿ ಇಷ್ಟೆಲ್ಲ ಸವಲತ್ತುಗಳು ಸಿಗ್ತಾ ಇದೆ ಅಂತ ಕೇಳಿ ತುಂಬಾ ಖುಷಿ ಆಯಿತು. ಆದರೆ ರೈತರ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಉಪಯೋಗ ಆಗುವಂತಹ ಯಾವುದಾದ್ರೂ ಯೋಜನೆಗಳು ಇದೆಯಾ?
ನಮ್ಮ ಈ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗ ಇಲಾಖೆ, ಈ ಇಲಾಖೆಯಿಂದನೂ ಸಹ ಮಕ್ಕಳಿಗೆ ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಇಂಜಿನಿಯರಿಂಗ್ ಇರ್ಬೋದು, ಡಾಕ್ಟ್ರ್ ಇರ್ಬೋದು, ಬೇರೆ ಕಮ ಕಾಂಪಿಟೇಷನ್ ಎಕ್ಸಾಮ್ಗಳಿರ್ಬೋದು, ಎಲ್ಲಕ್ಕೂ ಸಹ ಸಹ ಸಿಗುತ್ತೆ. ಆ ಥರ ನಮ್ಮ ರೈತರಿಗೂ ಸಹ, ರೈತರ ಮಕ್ಕಳಿಗೂ ಸಹ ನಮ್ಮ ಇಲಾಖೆಯಿಂದನೂ ಸಹ ನಾವು ಕೊಡ್ತೀವಿ. ಬಟ್ ಅದ್ರ ಹಿಂದೆ ಅಲ್ಲಿ ತಗೊಂಡಿದ್ರು ಇಲ್ಲಿ ತಗೋಬೋದಾಯಿತು. ಆದರೆ ಇವಾಗ ಏನು ಮಾಡಿದ್ದೀವಿ, ಯಾವ್ದಾರ ಒಂದು ಇಲಾಖೆಯಿಂದ ಮಾತ್ರ ತಗೊಳ್ಳಿಕ್ಕೆ ಅವಕಾಶ ಇದೆ. ಅದು ಎರಡು ಸಾವಿರದಿಂದ ಹನ್ನೆರಡು ಸಾವಿರದವರೆಗೂ ಇದೆ. ಯಾವುದೇ ರೈತರ ಮಕ್ಕಳು ಈ ಒಂದು ವಿದ್ಯಾನಿಧಿಯನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದು ಕೃಷಿ ಇಲಾಖೆಯಿಂದ ಕೊಡ್ತೀವಿ, ಸಮಾಜ ಕಲ್ಯಾಣ ಇಲಾಖೆಯಿಂದ ಕೊಡ್ತಿದ್ದೀವಿ, ಅಂದರೆ ಹಿಂದುಳಿದ ವರ್ಗದ ಇಲಾಖೆಯಿಂದ ಕೊಡ್ತಾಯಿದ್ದೀವಿ. ಈ ಮೂರು ಇಲಾಖೆಯಿಂದ ವಿದ್ಯಾರ್ಥಿಗಳಿಗೆ ಈ ಒಂದು ಬೆನಿಫಿಟ್ ಸಿಗುತ್ತೆ, ಇದನ್ನು ತಗೋಬೋದು.
ಸರ್, ಸಿರಿಧಾನ್ಯಗಳಿಗೆ ನಮ್ಮ ದೇಶದಲ್ಲಿ ಅಲ್ಲದೆ ಬೇರೆ ದೇಶಗಳಲ್ಲೂ ಕೂಡ ತುಂಬ ಬೇಡಿಕೆ ಇದೆ. ಸದ್ಯಕ್ಕೆ ಇದೊಂಥರ ಲಾಭದಾಯಕ ಕೃಷಿ. ಸರ್ಕಾರದಿಂದ ಸಿರಿಧಾನ್ಯ ಬೆಳೆಯುವಂತಹ ರೈತರಿಗೆ ಅಥವಾ ಕೃಷಿ ವರ್ಗಕ್ಕೆ ಯಾವ ರೀತಿ ಸವಲತ್ತುಗಳು ದೊರೆಯಬಹುದು?
ನೋಡಿ ಮೇಡಮ್, ಈ ಸಿರಿಧಾನ್ಯ ಇದೆಯಲ್ಲ, ಸಾವಯವ ಪದ್ಧತಿನಲ್ಲಿ ಇದಕ್ಕೆ ರಸಗೊಬ್ಬರ ಹಾಕಲ್ಲ, ಔಷಧಿ ಹೊಡೆಯಲ್ಲ. ಈ ಮನೆ ಗೊಬ್ಬರನ ಹಾಕ್ತಕ್ಕಂಥದ್ದು, ಗೊಬ್ಬರ ಇಲ್ದಲೇ ಬೆಳೀತಕ್ಕಂಥದ್ದು, ಔಷಧಿ ಹಾಕ್ದಲೇ ಬೆಳೀತಕ್ಕಂಥದ್ದು. ಹಿಂದೆ ಇದು ಬಡವರ ಆಹಾರ ಆಯಿತು. ಈ ಆರ್ಕ, ನವಲು, ಸಜ್ಜೆ, ರಾಗಿ ಇವೆಲ್ಲ ಏನಿತ್ತು ಅಂದರೆ ಬಡವರು ತಿನ್ನುವಂಥ ಆಹಾರ, ಯಾರೂ ಶ್ರೀಮಂತರು ಇದನ್ನು ಉಪಯೋಗಿಸ್ತಿರ್ಲಿಲ್ಲ.
ಸಜ್ಜೆ, ನವಣೆ.
ಇವತ್ತೇನಾಗಿದೆ, ಅದು ಎಲ್ಲ ಪೇಷಂಟ್ಗಳಿಗೆ ರೋಗದ ಮದ್ದು, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಆಹಾರ ಇದು.
ಹ್ಮ್
ಹಾಗಾಗಿ ಇವತ್ತೇನಾಗಿದೆ, ನೀವು ಹೇಳ್ದಾಗೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರವರೆಗೂ ಇದು ದೊಡ್ಡ ದೊಡ್ಡ ಶ್ರೀಮಂತರು ಸಹ ಇದನ್ನು ಉಪಯೋಗಿಸೋ ಮತ್ತು ಮತ್ತು ಎಲ್ಲ ಹೋಟ್ಲುಗಳಲ್ಲೂ ಸಹ ಸಿರಿಧಾನ್ಯದ ಆಹಾರ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ.
ಲಾಭದಾಯಕ.
ಈ ಯಾರು ಸಿರಿಧಾನ್ಯವನ್ನು ಸಾವಯವ ಪದ್ಧತಿನಲ್ಲಿ ಬೆಳೀತಾರೆ ರೈತರು, ಅವರಿಗೆ ನಾವು ಸರ್ಕಾರದಿಂದ ಇನ್ಸ್ಟೆಂಟಾಗಿ ಹತ್ತು ಸಾವಿರ ರೂಪಾಯಿ ನಾವು ಸಹಾಯಧನವನ್ನು ಕೊಡ್ತೀವಿ. ಹಾಗಾಗಿ ರೈತರು ಹೆಚ್ಚಿಗೆ ಬೆಳೆಯುವಂಥ ಪ್ರಯತ್ನವನ್ನು ಕಳೆದ ಬಾರಿಯಿಂದ ಮಾಡ್ತಾಯಿದ್ದಾರೆ. ಸೊ ಅದನ್ನು ನಾವು ಈ ವರ್ಷವೂ ಮುಂದುವರ್ಸಿದ್ದೀವಿ. ಜೊತೆಗೆ ಆ ಒಂದು ಮಾರ್ಕೆಟಲ್ಲೂ ಸಹ ಅದನ್ನು ಒಂದು ಅವರಿಗೆ ಹೆಚ್ಚಿನ ಅವಕಾಶ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಅವರು ಸಹ ಒಪ್ಕೊಂಡಿದ್ದಾರೆ. I T F ಅಂತ ಇಂಟರ್ನ್ಯಾಷನಲ್ ಫೇರ್ ಮೇಳ ಮಾಡ್ತೀವಿ, ಸಿರಿಧಾನ್ಯ ಮೇಳವನ್ನು ಇವ ಎರಡು ಸಾವಿರದ ಹದಿನೇಳರಿಂದನೂ ಮಾಡ್ಕೊಂಬಂದಿದ್ದೀವಿ. ಈ ಕಳೆದ ವರ್ಷ ಈ ವರ್ಷ ಭಾಳ ಯಶಸ್ವಿಯಾಗಿ ಮಾಡಿದ್ವು. ನೂರ ಎಂಬತ್ತೈದು ಕೋಟಿಗೆ ಮಾ ಬೇರೆ ಅಂತಾರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ ಸೊ ನಮ್ಮ ರೈತರ ಹತ್ರ ವ್ಯವಹಾರವನ್ನು ಅವರು ಅಗ್ರಿಮೆಂಟ್ನ ಮಾಡ್ಕೊಂಡಿದ್ದಾರೆ ಖರೀದಿ ಮಾಡಲಿಕ್ಕೆ. ಸೊ ಅವ್ರಿಗೆ ಕನೆಕ್ಷನ್ ಸಿಗುತ್ತೆ ಬೆಳೆದದನ್ನು ಅವರಿಗೆ ಮಾರಲಿಕ್ಕೆ. ಸೊ ಮತ್ತು ಒಂದು ಹಾರ್ವೆಸ್ಟ್ ಇದು ಇದನ್ನು ಎಂಥದ್ದು ಸಾವಯವ ಸಿರಿಧಾನ್ಯಗಳ ಹಬ್ ಅಂತೇಳಿ ಒಂದು ನಮ್ಮ ಹೆಬ್ಬಾಳ ಹತ್ರ ಒಂದು ಬೀಜ ನಿಗಮದ ಹತ್ರ ಮಾಡ್ತಾಯಿದ್ದೀವಿ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ. ಅಲ್ಲಿ ನಾವು ಒಂದು ಯಾರೇ ರೈತರು ಈ ವಿಚಾರವನ್ನು ಬಂದು ಅವ್ರು ಬೆಳೀತಕ್ಕಂಥದ್ದನ್ನ ಮಾರುಕಟ್ಟೆಗೆ ಕನೆಕ್ಟಿಂಗ್ ತೊಗೋಬೇಕಾದ್ರೂ ಅಲ್ಲಿ ಅವಕಾಶಗಳಿರುತ್ತೆ ಮತ್ತು ಅಲ್ಲೆಲ್ಲ ಮಾಹಿತಿಗಳಿರುತ್ತೆ. ಅದನ್ನು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೊಂದು ಒಂದು ವರ್ಷ ಒಂದೂವರೆ ವರ್ಷದೊಳಗೆ ಆ ಕಟ್ಟಡವನ್ನು ಪೂರ್ತಿ ಮುಗಿಸಿ ಅಲ್ಲೆಲ್ಲ ಥರದ ಸಿರಿಧಾನ್ಯಗಳ ಒಂದು ಹಬ್ ಅಂತಲೇ ನಾವು ಇದು ಮಾಡಿದ್ದೀವಿ. ಸೊ ಆ ಒಂದನ್ನು ಇಡೀ ರಾಜ್ಯದ ಜನ ಉಪಯೋಗಿಸ್ಕೋಬೇಕು.
ಕೃಷಿಯಲ್ಲಿಯೂ ಕೂಡ ಲಾಭದಾಯಕ ಬೆಳೆಗಳನ್ನ ತೆಗಿಬಹುದು, ಒಳ್ಳೆ ಸಂಪಾದನೆ ಮಾಡಬಹುದು ಅಂತ ಅನ್ನೋದಾದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀರಾ?
ಏನಾಗುತ್ತೆ, ನಾನು ಲಾಭದಾಯಕ ಅಂದ್ಬಿಟ್ರೆ ಕೃಷಿ ಸಚಿವನಿಗೆ ಏನ್ರಿ ಗೊತ್ತು, ಕಷ್ಟ ಅಂದ್ಬಿಡ್ತಾರೆ ನಾಳೆ. ಬಟ್ ಆ್ಯಕ್ಚುಲಿ ಪ್ರಾಕ್ಟಿಕಲ್ಲಾಗಿ ರೈತರಿಗೆ ಕೃಷಿ ಭಾಳಷ್ಟು ಜನ ಲಾಭದಾಯಕವಾಗಿ ಭಾಳ ಸುಖ ಜೀವನ ನಡೆಸಿರ್ತಕ್ಕಂಥವ್ರು ಇದ್ದಾರೆ.
ಹೌದು.
ನಾನು ಮಂತ್ರಿ ಆದಮೇಲೆ ಅನೇಕ ಕಡೆ ನಾನು ಹೋಗಿ ಅವರನ್ನು ಭೇಟಿ ಮಾಡಿ ಮಾತನಾಡಿದ್ದೀನಿ. ಸಮಗ್ರ ಕೃಷಿಗೆ ಯಾರು ತೊಡಗಿಸ್ಕೊಂಡಿದ್ದಾರೆ, ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ಅವರೆಲ್ಲರೂ ಸಹ ಕನಿಷ್ಠ ನಾವು ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡ್ತೀವಿ ಐದು ಲಕ್ಷದವರೆಗೂ.
ಹೌದು. ಹೌದು.
ಮೂರು ಪರ್ಸೆಂಟ್ ಹದಿನೈದು ಲಕ್ಷ ಕೊಡ್ತೀವಿ ಸರ್ಕಾರ. ಅದು ಸಿದ್ದರಾಮಯ್ಯನವರು ಮಾಡಿದ್ದೆ, ಕಾಂಗ್ರೆಸ್ ಸರ್ಕಾರ ಮಾಡಿದ್ದೆ, ಯಾರೂ ಹಿಂದಿನ ಸರ್ಕಾರಗಳು ಮಾಡಿರಲಿಲ್ಲ. ಆದರೆ ಆ ಸಾಲನೂ ತಗೋತಾ ಇಲ್ಲ ಅವರು. ಮೂರು ಲಕ್ಷ ಐದು ಲಕ್ಷ ಬಡ್ಡಿ ಇಲ್ಲದೆ ಇರೋ ಕೊಡೋ ಸಾಲನೂ ತಗೋತಾ ಇಲ್ಲ. ಯಾಕೆ ಅಂದರೆ ನಾವು ಹ್ಯಾಪಿಯಾಗಿದ್ದೀವಿ ಸರ್ ಅಂತ. ಸೊ ಒಂದು ಎಕರೆ ಒಳಗಡೆ ಅವರು ಕೃಷಿ ಹೊಂಡ ಮಾಡ್ತಾರೆ, ಅದರಲ್ಲಿ ಮೀನು ಸಾಕ್ತಾರೆ, ಕೋಳಿ ಸಾಕ್ತಾರೆ, ಆ ನೀರನ್ನು ಆ ಗೊಬ್ಬರನ ಬೇರೆ ತರಕಾರಿ ಬೆಳೀತಾರೆ, ಸೊಪ್ಪು ಬೆಳೀತಾರೆ, ಆಮೇಲೆ ಬಾಳೆ ಹಾಕ್ತಾರೆ, ಭತ್ತ ಬೆಳೀತಾರೆ, ಏನೇನು ಬೇಕೋ ಎಲ್ಲವನ್ನು ಒಂದೇ ಜಾಗದಲ್ಲಿ ಎರಡು ಮೂರು ಬೆಳೆ ಬೆಳೀತಾರೆ. ಈಗ ಯಾವುದೋ ಬಾಳೆ ಇರ್ತದೆ, ಬಾಳೆ ಅದು ರೈಸ್ ಆಗೋದ್ರೊಳಗಡೆ ತರಕಾರಿ ಬೆಳೆದಿರ್ತಾರೆ.
ಹೌದು.
ಈ ಥರದ್ದೆಲ್ಲ ಮಾಡೋದ್ರಿಂದ ಅವರಿಗೆ ದಿನನಿತ್ಯ ಆ ಬೆಳೆಗೆ ತಗೊಳ್ಳೋ ಖರ್ಚು, ಮನೆ ಖರ್ಚಿಗೆ ಈ ಒಂದು ಸಮಗ್ರ ಕೃಷಿನಲ್ಲಿ ಇಂಟಿಗ್ರೇಟೆಡ್ ಫಾರಮ್ನಲ್ಲಿ ಸಿಕ್ಬಿಡುತ್ತೆ. ಒಂದು ವರ್ಷಕ್ಕೆ ಬರೋ ಬೆಳೆಯಲ್ಲಿ ಲಾಭ ಆಗುತ್ತೆ. ಸೊ ನಾವು ಬೆಳಗಾಂನಲ್ಲಿ ಹೋಗಿದ್ದೀನಿ, ಕೋಲಾರದಲ್ಲಿ ಹೋಗಿದ್ದೀನಿ, ಚಿತ್ರದುರ್ಗ, ನಮ್ಮ ಶ್ರೀರಂಗಪಟ್ಟಣದ ಹತ್ರ, ಬಾಗಲಕೋಟೆ ಹತ್ರ ಸಾಕಷ್ಟು ರೈತರ ಮನೆಗೆ ಹೋಗಿದ್ದೀನಿ. ಅವರು ಎಲ್ಲರೂ ಸಹ ಇಂಟಿಗ್ರೇಟೆಡ್ ಕೃಷಿ ಯಾರು ಮಾಡ್ತಾರೆ, ಸಮಗ್ರ ಕೃಷಿ, ಅವರೆಲ್ಲರೂ ಸಹ ಲಾಭದಾಯಕವಾಗಿದ್ದಾರೆ. ಈ ರೀತಿ ಇದೆ. ಜೊತೆಗೆ ಯಂತ್ರೋಪಕರಣಗಳು, ಈಗ ನಾವು ಹಾರ್ವೆಸ್ಟ್ ಹಬ್ ಅಂತ ಕೊಟ್ಟಿದ್ದೀವಿ, ಐವತ್ತು ಲಕ್ಷ ಸಬ್ಸಿಡಿ ಎಸ್ ಸಿ ಎಸ್ ಟಿಗೆ, ಜನರಲ್ಗೆ ನಲವತ್ತು ಲಕ್ಷ ಸಬ್ಸಿಡಿ ಕೊಡ್ತೀವಿ. ಒಬ್ಬ ರೈತ ಇಪ್ಪತ್ತು ಎಕರೆ ಹತ್ತು ಎಕರೆ ಇಟ್ಕೊಂಡಿರೋ ಕಬ್ಬು ಬೆಳೆಯುವಂಥವನು, ಸೊ ಒಂದು ಕೋಟಿ ಯಂತ್ರವನ್ನು ಖರೀದಿ ಮಾಡಿದ್ರೆ ಎಸ್ ಸಿ ಎಸ್ ಟಿಗೆ ಐವತ್ತು ಲಕ್ಷ, ಜನರಲ್ ನಲವತ್ತು ಲಕ್ಷ. ಇದು ಸಿದ್ದರಾಮಯ್ಯನವರು, Cheluvarayaswamy, D K Shivakumar, Congress ಸರ್ಕಾರ ಮಾಡಿದ್ರು. ಇಲ್ಲಿವರೆಗೆ ದೇಶದಲ್ಲಿ ಗೊತ್ತಿಲ್ಲ, ಇಲ್ಲೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ನಾವು ಇಂಟ್ರಡ್ಯೂಸ್ ಮಾಡಿದ್ದೀವಿ. ಮತ್ತು ನಾವು ಗೊಬ್ಬರ ಸಬ್ಸಿಡಿಲಿ ಕೊಡ್ತೀವಿ, ಬೀಜ ಸಬ್ಸಿಡಿಲಿ ಕೊಡ್ತೀವಿ, ಔಷಧಿ ಸಬ್ಸಿಡಿಲಿ ಕೊಡ್ತಿದ್ವಿ. ಇದನ್ನೆಲ್ಲ ಹೆಚ್ಚಿಗೆ ಉಪಯೋಗಿಸ್ಕೋಬೇಕು. ಮತ್ತು ಟ್ಯಾಕ್ಟ್ರು ಸಬ್ಸಿಡಿ ಕೊಡ್ತೀವಿ, ಈ ಚಾಪ್ ಕಟ್ರ್ ಅಂತೇಳಿ ಮೇವು ಕಟ್ ಮಾಡೋದನ್ನು ಸಹ ಸಬ್ಸಿಡಿಲಿ ಕೊಡ್ತಿದ್ದೀವಿ. ನಾವು ಕೃಷಿಗೆ ಉಪಯೋಗಿಸೋ ಅಂಥ ಎಲ್ಲ ಯಂತ್ರೋಪಕರಣಗಳನ್ನ ನಾವು ಸಹಾಯಧನ ಸಬ್ಸಿಡಿ ಮೂಲಕ ರೈತರಿಗೆ ಕೊಡ್ತಕ್ಕಂಥ ಮಾಡಿದ್ವಿ. ಈ ಮಾರುಕಟ್ಟೆ ವ್ಯವಸ್ಥೆನಲ್ಲೂ ಸಹ ನಾವು ಎಲ್ಲೆಲ್ಲಿ ಸಾಧ್ಯ ಅವರಿಗೆ ನಾವು ರಿಸ್ಕಿಗೆ ಹೋಗ್ಲಿಕ್ಕೆ ಸಾಧ್ಯನೋ ಅವೆಲ್ಲ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ರೈತರು ಒಂದು ಸ್ವಲ್ಪ ನಮ್ಮ ಜೊತೆಲೆ ಒಂದು ಎರಡು ಹೆಜ್ಜೆ ಇಡಬೇಕಾಗತ್ತೆ. ಇಲಾಖೆಗಳ ಜೊತೆ, ಯೂನಿವರ್ಸಿಟಿ ಜೊತೆ ಒಂದು ಸಂಪರ್ಕವನ್ನು ಬೆಳೆಸ್ಕೊಳ್ಳೋವಂಥ ಒಂದು ಪ್ರಯತ್ನವನ್ನು ನಮ್ಮ ರೈತರು ಮಾಡಬೇಕು. ನಮ್ಮ ಈ ಒಂದು ಸರ್ಕಾರ ಇಪ್ಪತ್ತ್ಮೂರು ಬಂದ ನಂತರ ಬಹುಶಃ ಯಾವ್ಯಾವ ರೀತಿಯಲ್ಲಿ ರೈತರಿಗೆ ನಾವು ಸಂಪೂರ್ಣವಾಗಿ ಅವರಿಗೆ ಶಕ್ತಿ ತುಂಬಕ್ಕೆ ಸಾಧ್ಯನೋ, ಆರ್ಥಿಕವಾಗಿ ಅವರಿಗೆ ಸಹಾಯ ಆಗಲಿಕ್ಕೆ ನಾವು ಏನೆಲ್ಲ ಮಾಡಲಿಕ್ಕೆ ಸಾಧ್ಯನೋ ಮತ್ತು ಸರ್ಕಾರದ ಸೌಲಭ್ಯಗಳು ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಮತ್ತು ಎಲ್ಲರೂ ಕೇಳ್ತಾರೆ ನಮ್ಮ ಮಂತ್ರಿಗಳಲ್ಲಿ, ಏನಪ್ಪ ಇದು ಹಿಂದೆಲ್ಲ ಇಷ್ಟೊಂದು ಯಾವ ಇದಕ್ಕೆ ಹೋದ್ರೂ ನೀವು ಟ್ರಿಲ್ಲರ್ ಕೊಡ್ತೀರಿ, ಟ್ರ್ಯಾಕ್ಟ್ರ್ ಕೊಡ್ತೀರಿ, ಚಾಪ್ ಕಟ್ರ್ ಕೊಡ್ತೀರಿ, ಔಷಧಿ ಹೊಡೆಯೋ ಮಿಷನ್ ಕೊಡ್ತೀರಿ, ಸ್ಪ್ರೇ ಮಿಷನ್ ಕೊಡ್ತೀರಿ, ಇದೇನು ಮೊದಲೆಲ್ಲ ಇತ್ತಾ ಇಲ್ವಾ ಅಂತ. ಇತ್ತು, ಕಡಿಮೆ ಪ್ರಮಾಣದಲ್ಲಿ ಕೊಡ್ತಿದ್ರು. ಎಲ್ಲೋ ಕೆಲವು ರೈತರಿಗೆ ಮಾತ್ರ ಸಿಗ್ತಿತ್ತು, ಕೆಲವು ರೈತರಿಗೆ ಸಿಗ್ತಿರಲಿಲ್ಲ. ಈಗ ನಾವು ಅದನ್ನು ಒಂದು ಸ್ವಲ್ಪ ಸಮಗ್ರವಾಗಿ ರೈತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಮ್ಮ ಇಲಾಖೆ ಅಧಿಕಾರಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಸೆಕ್ರೆಟರಿಯೇಟಿಂದ ಡೈರೆಕ್ಟ್ರು ಅವ್ರಿಗೂ. ಸೊ ಈ ರೀತಿ ನಾವು ಎಲ್ಲವನ್ನು ಮಾಡ್ತಾಯಿದ್ವಿ.
ಮಳೆ ಚೆನ್ನಾಗಿ ಬೀಳೋ ಪ್ರದೇಶಗಳು, ನೀರಾವರಿ ಪ್ರದೇಶಗಳು ಅಂತ ಇರ್ತವೆ. ಅಲ್ಲಿ ಬೆಳೆ ಬೆಳೆಯೋದಕ್ಕೆ ಅಷ್ಟು ಸಂಕಷ್ಟಗಳು ಇರೋದಿಲ್ಲ. ಈ ಮಳೆ ಆಶ್ರಿತ ಪ್ರದೇಶಗಳು ಅಂದ್ರೆ ಮಳೆ ಕಡಿಮೆ ಬೀಳೋ ಪ್ರದೇಶಗಳು, ನೀರಾವರಿ ಸವಲತ್ತುಗಳು ಇಲ್ಲದೆ ಇರೋ ಪ್ರದೇಶಗಳು, ಈ ರೀತಿಯ ಪ್ರದೇಶಗಳಲ್ಲಿ ಆ, ಬೆಳೆ ಬೆಳೆಯೋದಕ್ಕೆ ತುಂಬಾ ಸಂಕಷ್ಟಗಳನ್ನ ರೈತರು ಎದುರಿಸ್ತಾರೆ. ಈ ರೀತಿಯ ಪ್ರದೇಶಗಳಲ್ಲಿ ಬೆಳೆ ಬೆಳೆಯೋದಕ್ಕೆ ಪ್ರೇರಣೆ ನೀಡೋದಕ್ಕೆ ಸರ್ಕಾರ ಯಾವ್ಯಾವ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ?
ಅದೇನಾಗುತ್ತೆ, ಮಳೆ ಕಡಿಮೆ ಬೀಳುವಂಥ ಏರಿಯಾಕ್ಕೆ ನಾವು ಆಲ್ಟರ್ನೇಟಿವ್ ಕೃಷಿ ಇಲಾಖೆಯಲ್ಲಿ ಸಿರಿಧಾನ್ಯವನ್ನು ಬೆಳಿಬೋದು, ಜೊತೆಗೆ ಹೈನುಗಾರಿಕೆನ ಮಾಡಲಿಕ್ಕೆ ಅವಕಾಶ ಇದೆ, ರೇಷ್ಮೆ ಬೆಳೀಲಿಕ್ಕೆ ಅವಕಾಶ ಇದೆ. ಈ ರೀತಿ ಆಲ್ಟರ್ನೇಟನ್ನು ಅಲ್ಲಿ ಪರಿಸ್ಥಿತಿ ತಕ್ಕಂತೆ ನಮ್ಮ ಇಲಾಖೆ ಅಧಿಕಾರಿಗಳು ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಯೂನಿವರ್ಸಿಟಿ ಮತ್ತು ಡಿಪಾರ್ಟ್ಮೆಂಟನ್ನು ಹೆಚ್ಚು ಉಪಯೋಗಿಸ್ಕೋಬೇಕು ಅಂತ ಹೇಳಿದ್ದು. ನಾನು ಮೊನ್ನೆ ಚಿತ್ರದುರ್ಗಕ್ಕೆ ಹೋಗಿದ್ದೆ. ನಮ್ಮಲ್ಲಿ ಒಂದು ಸ್ಕೀಮ್ ಇದೆ ವಾಟರ್ ಶೆಡ್ಡಲ್ಲಿ, ಈ ಹಸುಗಳಿಗೆ ನಾವು ಸಬ್ಸಿಡಿ ಕೊಡ್ತೀವಿ, ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಅಲ್ಲಿ ಒಂದು ಒಂದು ಎಷ್ಟೋ ಭಾಳ ಕಡಿಮೆ, ನಾಲ್ಕು ಐದು ಹಸ ಇದ್ದು ಅಂತ ಹೇಳಿದರು. ಸೊ ಅಲ್ಲಿ ಹೆಚ್ಚು ಕಡಿಮೆ ಮೂವತ್ತು, ಒಂದೇ ಊರಿನಲ್ಲಿ ಮೂವತ್ತು ನಲವತ್ತು ಹಸುನ ನಮ್ಮ ಇಲಾಖೆ ಅಧಿಕಾರಿಗಳು ಅವ್ರಿಗೆ ಸಬ್ಸಿಡಿ ಮೂಲಕ ಕೊಟ್ಟಿದ್ದಾರೆ. ನಲ್ವತ್ತು ಸಾವಿರ ರೂಪಾಯಿದು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಫ್ರೀಯಾಗಿ ಸರ್ಕಾರ ಅವರು ಕೊಡುತ್ತೆ ಅಂದರೆ ಅವ್ರು ಎಷ್ಟು ಖುಷಿಯಾಗಿದ್ದರು ಅಂದರೆ, ಬಹುಶಃ ಅವರಿಗೆ ಆ ಒಂದು ರೈತರಿಗೆ ಸ್ವರ್ಗ ಒಂದೇ ಗೇಣು ಅಂತಾರಲ್ಲ, ಆ ರೀತಿ ಅವರು ಭಾಳ ಖುಷಿಪಟ್ಟರು. ಸೊ ಈ ರೀತಿ ಇಡೀ ರಾಜ್ಯದಲ್ಲಿ ನಾವು ಒಂದಷ್ಟು ಹಸುಗಳನ್ನ ಈ ರೀತಿ ಮಳೆ ಆಶ್ರಿತ ಇರ್ತಕ್ಕಂಥ ಏರಿಯಾಗಳಲ್ಲಿ ಸೊ ಹಸುಗಳು ಸಾಕಲಿಕ್ಕೆ ಉತ್ತೇಜನ ಕೊಡ್ತಕ್ಕಂಥ ರೀತಿಯಲ್ಲಿ ನಮ್ಮ ವಾಟರ್ ಶೆಡ್ ಡಿಪಾರ್ಟ್ಮೆಂಟಿಂದ ಈ ಥರ ಬೇರೆ ಬೇರೆ ಈ ಸಾ ಸಿರಿಧಾನ್ಯ ಬೆಳೀಲಿಕ್ಕೆ ನಮ್ಮ ಮೊದಲೇ ಹೇಳಿದೆ ಹತ್ತು ಸಾವಿರ ರೂಪಾಯಿ ನಾವು ಒಂದು ಹೆಕ್ಟೇರ್ಗೆ ಸಹಾಯಧನ ಕೊಡ್ತಾಯಿದ್ದೀವಿ ಅಂತ. ಈ ಥರದ್ದೆಲ್ಲ ಮಳೆ ಆಶ್ರಿತ ರೈತರಿಗೂ ಸಹ ಬೆಳೆ ಬೆಳೀಲಿಕ್ಕೆ, ಸೊ ಅವಲ್ಲಿ ವಾತಾವರಣ, ಅಲ್ಲಿ ಮಳೆ ಇದು ಅಲ್ಲಿಯ ಹವಾಮಾನ ತಕ್ಕಂತೆ ಏನು ಅವ್ರಿಗೆ ಬೆಳೆ ಬೆಳೀಲಿಲ್ಲ ಅಂದ ತಕ್ಷಣವೇ ಜೀವನ ಮಾಡೋಕ್ಕೆ ಆಗದೇ ಇರೋವಂಥ ಪರಿಸ್ಥಿತಿ ಆಗಬಾರ್ದು ಅನ್ನೋಕ್ಕೆ ಮಾಡ್ತೇವೆ.
ಇಷ್ಟೊತ್ತು ನಮ್ಮ ಜೊತೆ ಕೃಷಿ ಸಚಿವರಾದಂತಹ ಶ್ರೀಯುತ ಎನ್ ಚೆಲುವರಾಯಸ್ವಾಮಿ ಸರ್ ಅವರು ಇಷ್ಟೆಲ್ಲ ಸರ್ಕಾರದ ಸವಲತ್ತುಗಳು, ಸಮಗ್ರ ಕೃಷಿ, ಯಾವ್ಯಾವ ರೀತಿ ಸರ್ಕಾರದ ಸವಲತ್ತುಗಳನ್ನು ಕೃಷಿಕರು ಬಳಸ್ಕೊಳ್ಬಹುದು, ಯಾವ್ಯಾವ ರೀತಿ ಲಾಭದಾಯಕ ಬೆಳೆಗಳನ್ನು ಬೆಳಿಬಹುದು ಅಂತೆಲ್ಲ ಇಷ್ಟೊತ್ತು ಮಾಹಿತಿ ಕೊಟ್ಟರು. ನಾನು ನಿಜವಾಗ್ಲೂ ಆಶ್ಚರ್ಯ ಆಯಿತು. ಒಬ್ಬರು ಕೃಷಿ ಸಚಿವರಾಗಿ ಎಷ್ಟೆಷ್ಟೋ ಕಡೆ ಕಾರ್ಯಕ್ರಮಗಳಿರ್ತವೆ, ಬೇರೆ ಬೇರೆ ಗೊಂದಲಗಳಿರ್ತವೆ, ಯಾವ್ಯಾವ್ದು ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತಿರ್ತಾರೆ. ಇಷ್ಟೆಲ್ಲ ಗೊಂದಲಗಳು, ಇಷ್ಟೆಲ್ಲ ಕೆಲಸ ಕಾರ್ಯಗಳ ನಡುವೆಯೂ ನಾನು ಕೃಷಿ ಸಚಿವರಾಗಿದ್ದೀನಿ, ನನ್ನ ಆಡಳಿತದಲ್ಲಿ ಇಷ್ಟೆಲ್ಲ ಸರ್ಕಮ್ಸ್ಟೆನ್ಸಸ್ ಬರುತ್ತೆ, ನಂಗೆ ಇಷ್ಟೆಲ್ಲ ಏನು ಮಾಹಿತಿ ಇರಬೇಕು ಅಂತ ಹೇಳಿ ಇಷ್ಟು ಮಾಹಿತಿಗಳನ್ನು ಕಲೆ ಹಾಕಿರೋ ಸಚಿವರನ್ನ ಬಹುಶಃ ಮೊದಲನೇ ಸತಿ ನಾನು ನೋಡ್ತಾ ಇದ್ದೀನಿ. ಅದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ತುಂಬ ಹೃದಯದ ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಜೊತೆಗಿದ್ದು ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ವಿವರಪೂರ್ಣವಾಗಿ ನಡೆಸ್ಕೊಟ್ಟಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ಕೃಷಿ ಕುಟುಂಬ ಮತ್ತು ನಾಗತಿಹಳ್ಳಿ ಕೃಷಿ ಕುಟುಂಬ ತಂಡದಿಂದಾಗಿ ನಿಮಗೆ.
ನಮ್ಮ ನಮ್ಮ ಉದ್ದೇಶನೇ ಏನಾದ್ರು ಕೃಷಿಕರಿಗೆ ಒಳ್ಳೆಯದಾಗಬೇಕು, ಒಂದು ಸ್ವಲ್ಪ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯದಿಂದ ಅವ್ರು ಆರ್ಥಿಕವಾಗಿ ಬಲಿಷ್ಠರಾಗಬೇಕು ಅಂತ. ಇಲ್ಲದೇ ಇದ್ದರೆ ನಮ್ಮ ಸರ್ಕಾರ ಅಥವಾ ನಾನು ಕೃಷಿ ಸಚಿವನಾಗಿ, ಮಂಡ್ಯ ಮೂಲತಃ ಕೃಷಿಗೆ ಪ್ರಧಾನವಾದಂಥ ಜಿಲ್ಲೆ, ಪ್ರಪ್ರಥಮವಾಗಿ ಸ್ವತಂತ್ರ ನಂತರ ಫಸ್ಟ್ ಟೈಮ್ ಕೃಷಿ ಸಚಿವನಾಗಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಗೆ ಸಿಕ್ಕಿರೋದು ಇದೊಂದು ಅವಕಾಶ.
ಅದು ನಮ್ಮ ಜಿಲ್ಲೆಯವರು, ನಮ್ಗೆ ಇನ್ನೂ ಹೆಮ್ಮೆ.
ಇದು ನಿಮ್ಮ ಜಿಲ್ಲೆಯವರು, ನೀವು ಸಾತ್ನೂರು ಅಂತ ಹೇಳಿದ್ರಿ, ಭಾಳ ಖುಷಿ ಆಯ್ತು ನನಗೆ. ನೀವು ಪ್ರಿನ್ಸಿಪಾಲ್ ಆಗಿದ್ರೂ ಕನ್ನಡದ ಬಗ್ಗೆ ತುಂಬ ಸ್ಪಷ್ಟತೆಯಿಂದ ಅನೇಕ ವಿಚಾರದಲ್ಲಿ ನಿಮಗೆಲ್ಲ ಭಾಳ ವ್ಯೂಸ್ ಇದೆ ಅಂತೇಳಿ ನಮ್ಮ ಸೋಷಿಯಲ್ ಮೀಡಿಯಾದವ್ರು ಹೇಳ್ತಿದ್ರು.
Thank you sir.
ನಿಮ್ಮ ಇಂಟ್ರ್ಯೂ ಚೆನ್ನಾಗಿತ್ತು, but ನೀವು ಭಾಳ ಭಾಳ ಸಿಂಪಲ್ ಹಳ್ಳಿಯ ಹೆಣ್ಮಗಳು ಅನ್ನೋ ರೀತಿಯಲ್ಲಿ ಇದೆಯಮ್ಮ.
Thank you sir.
ಸೊ ನೀವು ಒಳ್ಳೆಯ ವಿಚಾರವನ್ನು ನಾವು ಇವತ್ತು ಶೇರ್ ಮಾಡಿದ್ದೀವಿ. ಸೊ ಇದರ ಉಪಯೋಗ ನಮ್ಮ ರೈತರಿಗೆ ಆಗಬೇಕಷ್ಟೆ. ಇದು ಏನೋ ನಮ್ಮ ಹುಡುಗ ನೀವು ಕೊಟ್ಟಿರ್ತಕ್ಕಂಥದ್ದು, ಇದು ಆಸ್ಟ್ರೇಲಿಯಾನ ಜಪಾನ್ ಜಪಾನ್ ತಳಿ ಅಂತ ನೋಡೋಣ.
ಜಪಾನ್.
ನಾನು ನನ್ನ ತೋಟದಲ್ಲೂ ಹಾಕಬೇಕು ಅಂತಿದ್ದೀನಿ. ಇದರ ಒಂದು ಸ್ವಲ್ಪ ನೋಡ್ತೀನಿ, ಇದ್ರ ಬಗ್ಗೆ ಏನು ಎಫೆಕ್ಟ್ ಇರುತ್ತೆ ತಿನ್ನೋದ್ರಿಂದ ಅನ್ನೋದನ್ನು ನೋಡ್ತೀನಿ. ತುಂಬ thanks ಅಮ್ಮ, ಒಳ್ಳೆಯದಾಗಲಿ.
Thank you sir.